ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಿಗ್ ಬಾಸ್ನ ಇವತ್ತಿನ ಪ್ರೋಮೋ ರಿಲೀಸ್ ಆಗಿದೆ. ಇದು ಮೊದಲನೇ ಪ್ರೋಮೋ. ಇದರಲ್ಲಿ ನೀವು ಒಂದು ವಾರದಿಂದ ನೋಡಿರ್ಬೋದು, ಫ್ಯಾಮಿಲಿ ವೀಕ್ ಅಂತ ಹೇಳಿ ಬಿಗ್ ಬಾಸ್ ಅಲ್ಲಿ ನಡೀತಾ ಇತ್ತು. ಅವರವರ ಫ್ಯಾಮಿಲಿಯವರು ಎಲ್ಲ ಬಂದು ಅಲ್ಲಿರುವಂತಹ ಕಂಟೆಸ್ಟೆಂಟ್ ಗಳನ್ನ ನೋಡ್ಕೊಂಡು, ಮಾತಾಡ್ಸ್ಕೊಂಡು, ಹರಟೆ ಹೊಡ್ಕೊಂಡು ಹೋಗಿರೋದನ್ನ ನೀವು ನೋಡಿದೀರಾ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ the ಮುಂದಿನ ವಾರದ ಕ್ಯಾಪ್ಟನ್ ಯಾರಾಗಬೇಕು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ಬಂದಂತಹ ಗೆಸ್ಟ್ ಗಳನ್ನ, ಅಂದ್ರೆ ಅವರ ಒಂದು ಫ್ಯಾಮಿಲಿ ಅವ್ರು ಏನ್ ಬಂದಿರ್ತಾರೆ ಅವರೆಲ್ಲರೂ ಆಯ್ಕೆ ಮಾಡ್ಬೇಕು ಒಬ್ರನ್ನ. ಆ ರೀತಿ ಒಬ್ರನ್ನ ಆಯ್ಕೆ ಮಾಡಿ ಅಲ್ಲಿರುವಂತಹ ಬೋರ್ಡ್ಗೆ ಸ್ಟಿಕ್ ಮಾಡ್ಬೇಕು. ಅದೇ ರೀತಿಯಾಗಿ ಬಂದಂತಹ ಫ್ಯಾಮಿಲಿ ಅವರು ಆದಷ್ಟು ಗಿಲ್ಲಿ ಅವರನ್ನ ಸೆಲೆಕ್ಟ್ ಮಾಡ್ತಾರೆ. ಇದ್ರಲ್ಲೇ ಗೊತ್ತಾಗತ್ತೆ ಗಿಲ್ಲಿ ಅವ್ರನ್ನ ಎಲ್ರು ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ. ಎಲ್ಲರೂ ಕೊಟ್ಟಂತಹ ಕಾರಣ ಒಂದೇ, ಅದು ಏನು ಅಂದ್ರೆ ನಮ್ಗೆ ಗಿಲ್ಲಿ ಅವರು ಎಲ್ಲರೂ ವೈಸ್ ಕ್ಯಾಪ್ಟನ್ ಆಗಿ ಹೋಗ್ತಾರೆ. ಯಾರಾದ್ರೂ ಕ್ಯಾಪ್ಟನ್ ಆಗಿ ಹೋದ್ರೆ ವೈಸ್ ಕ್ಯಾಪ್ಟನ್ ಆಗಿ ನೋಡೋದಕ್ಕೆ ಇಷ್ಟ ಇಲ್ಲ. ಕ್ಯಾಪ್ಟನ್ ಆಗಿ ಅವರು ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿಯಾಗಿ ಕೆಲಸವನ್ನ ಮಾಡಿಸ್ತಾರೆ ಬೇರೆ ಕಂಟೆಸ್ಟೆಂಟ್ ಇಂದ ನೋಡ್ಬೇಕು ಅನ್ನೋದನ್ನ ಹೇಳ್ತಾರೆ. ಗಿಲ್ಲಿ ಅವರು ಯಾರೇ ಒಬ್ರು ಕ್ಯಾಪ್ಟನ್ ಆದ್ರೂ ಕೂಡ ವೈಸ್ ಕ್ಯಾಪ್ಟನ್ ಅಂತ ಹೇಳಿ ಅವ್ರ ಜೊತೆಗೆ ಹೋಗ್ತಾರೆ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಕ್ಯಾಪ್ಟನ್ ಆಗ್ಬಿಟ್ರೆ ಅವರಿಗೆ ಒಂದು ದೊಡ್ಡ ಟೆನ್ಷನ್ ಅಂದ್ರೆ ಗಿಲ್ಲಿ ಅವ್ರ ಕಡೆಯಿಂದ ಕೆಲಸ ಮಾಡ್ಸೋದು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಗಿಲ್ಲಿ ಅವರೇ ಕ್ಯಾಪ್ಟನ್ ಆದಾಗ ಯಾವ ರೀತಿ ಕ್ಯಾಪ್ಟನ್ಸಿಯನ್ನ ನಿಭಾಯಿಸ್ತಾರೆ, ಯಾವ ರೀತಿ ಬೇರೆ ಕಂಟೆಸ್ಟೆಂಟ್ ಗಳ ಜೊತೆ ಕೆಲಸ ಮಾಡಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಇಲ್ಲಿ ಅದೇ ಆಯ್ಕೆ ಕೊಡ್ತಾರೆ, ಅಂದ್ರೆ ಯಾರ್ ಕ್ಯಾಪ್ಟನ್ ಆಗ್ಬೇಕು ಅನ್ನೋದನ್ನ ನೀವು ಸ್ಟಿಕ್ ಮಾಡ್ಬೇಕು ಅಂತ ಬಂದಂತಹ ಫ್ಯಾಮಿಲಿ ಅವರಿಗೆ ಕೊಟ್ಟಾರ. ಆದಷ್ಟು ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಅಶ್ವಿನಿ ಅವರನ್ನ ಒಂದು ಇಬ್ರು ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಈಗ ಬಿಗ್ ಬಾಸ್ ಮನೆಗೆ ಬಂದಂತಹ ಫ್ಯಾಮಿಲಿ ಅವರ ಆಯ್ಕೆ ಮೇರೆಗೆ ಅಶ್ವಿನಿ ಅವರು ಹಾಗೆ ಗಿಲ್ಲಿ ಅವರು ಈಗ ಸೆಲೆಕ್ಟ್ ಆಗಿದ್ದಾರೆ ಕ್ಯಾಪ್ಟನ್ಸಿ ಓಟಕ್ಕೆ ಅಂತಾನೆ ಹೇಳ್ಬೋದು. ಈಗ ಇವರಿವರ ಮಧ್ಯೆ ಒಂದು ಗೇಮ್ ಅನ್ನ, ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್. ಅದೇನು ಅಂದ್ರೆ ಒಂದು ಬಲೂನ್ ಅನ್ನ ಹ್ಯಾಂಡಲ್ ಮಾಡ್ತಾ ಕೊಟ್ಟಿರುವಂತಹ ಚೌಕಟ್ಟಿನಲ್ಲಿ ಇರುವಂತಹ ಬಾಲ್ ಗಳನ್ನ ಬ್ಯಾಸ್ಕೆಟ್ಗೆ ಹಾಕ್ಬೇಕು. ಬೆಲೂನ್ ನ ಒಂದ್ ಕೈಯಲ್ಲಿ ಹ್ಯಾಂಡಲ್ ಮಾಡ್ತಾ ಇರ್ಬೇಕು. ಹ್ಯಾಂಡಲ್ ಮಾಡ್ತಾನೆ ಚೌಕಟ್ಟಲ್ಲಿ ಇರುವಂತಹ ಬಾಲ್ ಗಳನ್ನ ಆರಿಸಿ ಬ್ಯಾಸ್ಕೆಟ್ಗೆ ಹಾಕ್ಬೇಕು. ಇಬ್ರು ಕೂಡ ಚೆನ್ನಾಗಿನೇ ಟಾಸ್ಕ್ ಆಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಬಲೂನ್ ನ ಹ್ಯಾಂಡಲ್ ಮಾಡುವಾಗ ಅಶ್ವಿನಿ ಅವರ ಬಲೂನ್ ಏನಾಗ್ಬಿಡುತ್ತೆ, ಚೌಕಟ್ಟಿಂದ ಆಚೆ ಬರುತ್ತೆ. ಆದ್ರೂ ಕೂಡ ಹ್ಯಾಂಡಲ್ ಮಾಡಕ್ಕೆ ಪ್ರಯತ್ನ ಪಡ್ತಾರೆ. ಇದರಿಂದಾಗಿ ಫೌಲ್ ಆಗಿ ಬ್ಯಾಸ್ಕೆಟ್ ಅಲ್ಲಿ ಇರುವಂತಹ ಬಾಲ್ ಗಳನ್ನೆಲ್ಲ ಮತ್ತೆ ಚೌಕಟ್ಟಿಗೆ ಹಾಕುವಂತೆ ಆಗತ್ತೆ. ಆದ್ರೆ ಗಿಲ್ಲಿ ಅವರು ಕರೆಕ್ಟ್ ಆಗಿ ಟಾಸ್ಕ್ ನ ಅರ್ಥ ಮಾಡ್ಕೊಂಡು ಹೇಳಿದಂತಹ ನಿಯಮದ ಪ್ರಕಾರ ಆಟವನ್ನ ಆಡಿ ಈ ಒಂದು ಟಾಸ್ಕ್ ನ ವಿನ್ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ಹೇಳ್ತಾ ಇದ್ರು, ಆಟ ಆಡಿ ಅಂತೂ ಗಿಲ್ಲಿ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಲ್ಲ ಅಂತ ಹೇಳಿ. ಈ ಒಂದು ಕಾರಣಕ್ಕಾಗಿ ಫ್ಯಾಮಿಲಿ ಅವರೇ ಅವನನ್ನ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ನಿಲ್ಸಿದ್ದಾರೆ. ಅವನು ಇದ್ರಿಂದಾನೇ ಕ್ಯಾಪ್ಟನ್ ಆಗ್ಬೇಕು, ಹಿಂಗಾದ್ರೂ ಕ್ಯಾಪ್ಟನ್ ಆಗ್ಲಿ ಅಂತ ಹೇಳಿ ಕ್ಯಾಪ್ಟನ್ ಆಗ್ತಾ ಇದ್ದಾನೆ, ಹಿಂಗಾದ್ರೂ ಆಗ್ತಾ ಇದ್ದಾನಲ್ಲ ಅಂತ ರಘು ಅವರು ಹೇಳಿರ್ತಾರೆ. ಸೊ ಹಾಗಾಗಿ ನೋಡಿ, ಈಗ ಮತ್ತೆ ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಟ್ಟು ಅದ್ರಲ್ಲಿ ಗೆದ್ದು ಗಿಲ್ಲಿ ಈಗ ಕ್ಯಾಪ್ಟನ್ ಆಗಿದ್ದಾರೆ. ಅವರು ಮನೆಯವರ ಆಯ್ಕೆ ಅಷ್ಟೇ ಅಲ್ಲದೆ ಸೊ ಟಾಸ್ಕ್ ಕೂಡ ಆಡಿ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮುಖಾಂತರ ಅವರು ಈ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಇವರ ಒಂದು ಕ್ಯಾಪ್ಟನ್ಸಿ ಎಲ್ಲರಿಗೂ ಖುಷಿ ಅಂತೂ ಕೊಟ್ಟಿದೆ. ಮನೆಯ ಎಲ್ಲಾ ಕಂಟೆಸ್ಟೆಂಟ್ ಗಳು ಗಿಲ್ಲಿ ಅವರನ್ನ ಕ್ಯಾಪ್ಟನ್ಸಿ ರೂಮ್ಗೆ ಕಳಿಸ್ತಾ ಇದ್ದಾರೆ. ಅವ್ರ ಗತ್ತು ಗಮ್ಮತ್ತು ನೋಡ್ಬೇಕು. ಸೊ ಫುಲ್ ಮಂಡ್ಯ ಸ್ಟೈಲ್ ಅಲ್ಲಿ ರೆಡಿ ಆಗಿದ್ದಾರೆ ಗಿಲ್ಲಿ ಅವರು. ಅಶ್ವಿನಿ ಅವರು ಹಣೆಗೆಲ್ಲ ಕುಂಕುಮ ಇಟ್ಟು ಅವರನ್ನ ಕ್ಯಾಪ್ಟನ್ಸಿ ರೂಮ್ಗೆ ಕಳಿಸ್ತಾ ಇದ್ದಾರೆ.
ಮತ್ತೆ ಕಾವ್ಯ ಅವರು
ಕ್ಯಾಪ್ಟನ್ ರೂಮ್ ಅನ್ನ ಬಿಟ್ಕೊಟ್ಟು ಅಲ್ಲಿಗೆ ಅವರಿಗೆ ಬರ ಮಾಡ್ಕೊಳ್ಳೋದಕ್ಕೋಸ್ಕರ ಬಾಗ್ಲ ಹತ್ರ ನಿಂತ್ಕೊಂಡು ಬಾಗ್ಲನ್ನ ತೆಗಿತಾ ಇದಾರೆ ಕ್ಯಾಪ್ಟನ್ ಡೋರ್ನ. ಇವರು ಹೋಗ್ತಾ ಇದ್ದಾರೆ, ಯಾರು ಗಿಲ್ಲಿ ಅವರು. ಆದ್ರೆ ಮೈಕ್ ಮರ್ತು ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ಹೇಳ್ತಾರೆ ಬಿಗ್ ಬಾಸ್, ಗಿಲ್ಲಿ ನೀವು ಮೈಕ್ ಹಾಕೊಳ್ಳಿ ಅಂತ. ಎಲ್ಲರೂ ತುಂಬಾ ಜೋರಾಗಿ ನಗ್ತಾರೆ. ನೋಡ್ಬೇಕು ಈ ವಾರ ಗಿಲ್ಲಿ ಅವರ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅಂತ ಹೇಳಿ. ಸೊ ನೀವೆಲ್ಲ ವೇಟ್ ಮಾಡ್ತಾ ಇದ್ದೀರಲ್ವಾ ಗಿಲ್ಲಿ ಅವರ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅಂತ. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಅಂತ ಹೇಳ್ತಾ ಇವತ್ತಿನ ಒಂದು ಅಪ್ಡೇಟ್ ಅನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಬ್ಲಾಗ್ ಅಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ಬ್ಲಾಗ್ ಅಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.